ನೀ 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 ನಾಗರ ಹಾವೇ ಹಾವಳು ಹೂವೆ ಬಾಗಿಲ ಬಿಲದಲ್ಲಿ ನಿನ್ನಯ ಕಾವೆ ಕೈಗಳ ಮುಗಿಲೆ ಹಾರನ್ನೀವೇ. ಬಾಬಾ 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 ಬಾಬಾ. ಹಳದಿಯ ಹೆಣೆಯನ್ನು ಬಿಚ್ಚೋ ಬೇಗ, ಹೊಳಲಿನ ಹೊಂದಲೆ ತೂಗೋ ನಾಗ, ಕೊಳಲನ್ನೂದುವೆ ಆಲಿಸು ರಾಗ. ನೀ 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 ನೀ. ಎಲೆನಾಗಣ್ಣ ಹೇಳೋ ನಿನ್ನ ತಲೆಯಲ್ಲಿ ರನ್ನ ನಿಮ ನಿಜವನ್ನ, ಬಲು ಬಡವರಿಗೆ ಕೊಪ್ಪರಿಗೆಯ ಚಿನ್ನ. ತಾತ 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 ತಾತ. ಮೈ ಮೈ ತಣ್ಣಗೆ ಮನದಲ್ಲಿ ಬಿಸಿ ಹಗೆ, ಎರಡನೇ ನಾಲಿಗೆ ಇದ್ದರೂ ಸುಮ್ಮಗೆ ಎರಡುವೆ ನಿನಗೆ. ಈಗಲೇ ಹೊರಗೆ ಪೋ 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 ಪೋ.
ಸರ್ವರಿಗೂ ನಮಸ್ಕಾರ. ಕನ್ನಡ ಸಾಹಿತ್ಯ ವಲಯದಲ್ಲಿ ಶಿಶು ಸಾಹಿತ್ಯಕ್ಕೆ ತನ್ನದೇ ಮಹತ್ವವಿದ್ದು, ಹೊರನೋಟಕ್ಕೆ ಸರಳವಾಗಿ ಕಂಡುಬಂದರೂ ರಚನಾ ವಿಧಾನ, ಪ್ರಾಸಗಳ ಸಾಂದರ್ಭಿಕ ಮಹತ್ವ ಹಾಗೂ ಸ್ವಾನುಭವದ ನೆಲೆಗಟ್ಟಿನಲ್ಲಿ ರೂಪುಗೊಳ್ಳುವ ಸಾರ್ವತ್ರಿಕ ಅಭಿಪ್ರಾಯ ಶಿಶು ಸಾಹಿತ್ಯದ ವಿಶೇಷವೇ ಸರಿ. ಒಂದರ್ಥದಲ್ಲಿ ಮಕ್ಕಳೊಂದಿಗೆ ನಾವು ಮಕ್ಕಳಾಗುವ ಬಗೆಯೇ ಶಿಶು ಸಾಹಿತ್ಯದ ಸೊಗಸಾಗಿದ್ದು, ಆನಂದಿಸುವ ಅಥವಾ ಸಹಜ ಸುಂದರವಾಗಿ ಅಭಿವ್ಯಕ್ತಿಸುವ ಕ್ರಮ ಇದಾಗಿದೆ. ಮುಖ್ಯವಾಗಿ ಮಕ್ಕಳ ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆಯನ್ನು ಗಮನದಲ್ಲಿಟ್ಟುಕೊಂಡು ರಚಿತವಾದ ಸಾಹಿತ್ಯವನ್ನು ಮಕ್ಕಳ ಸಾಹಿತ್ಯ ಎನ್ನಬಹುದು. ಈ ನೆಲೆಯಲ್ಲಿ ಪಂಜೆ ಮಂಗೇಶರಾಯರ ಕೊಡುಗೆ ಅಪಾರವಾದದ್ದು. ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೆಲಸ ಮಾಡಿರುವ ಇವರು ಶಿಶು ಸಾಹಿತ್ಯಕ್ಕೆ ತಮ್ಮದೇ ಆದಂಥ ಅಪೂರ್ವ ಕೊಡುಗೆ ನೀಡಿದವರು. ಕನ್ನಡ ಪಾಠಗಳಿಗೆ ಪದ್ಯಗಳು ಬೇಕಾದ ಹಿಂದಿನ ಕಾಲದಲ್ಲಿ ಪ್ರಥಮರಾಗಿ ಪದ್ಯಗಳನ್ನು ಸಂಪಾದಿಸಿದ ಕೀರ್ತಿ ಇವರದಾಗಿದೆ.
ತಾನೊಬ್ಬ ಕವಿ ಶಿಷ್ಯನಷ್ಟೇ ಎಂಬ ವಿನಯ ಇವರದ್ದಾಗಿದ್ದು, ಅದಕ್ಕಾಗಿಯೇ ತಮ್ಮ ಕಾವ್ಯನಾಮವನ್ನು ಕವಿ ಶಿಷ್ಯ ಎಂದು ಇಟ್ಟುಕೊಂಡವರು. ಇದಲ್ಲದೆ ಹರಟೆ ಮಲ್ಲ, ರಾಮ ಪಂ ಎಂಬ ಗುಪ್ತ ನಾಮಗಳಿಂದಲೂ ಸಾಹಿತ್ಯ ಕೃಷಿ ಮಾಡಿದ ಕೀರ್ತಿ ಇವರದ್ದಾಗಿದೆ. ಇವರ ಜನಪ್ರಿಯ ಶಿಶುಗೀತೆಗಳಲ್ಲಿ ಒಂದಾದ ನಾಗರ ಹಾವೆ ಹಾವಳು ಹೂವೆ ಎಂಬ ಈ ಗೀತೆ. ಮೊದಲನೆಯ ಚರಣದಲ್ಲಿ ಕವಿ ನಾಗರಹಾವಿಗೆ ಭಕ್ತಿಯುತವಾಗಿ ಕರೆ ಕೊಡುತ್ತಾರೆ. ಓ ನಾಗರಹಾವೆ, ನೀ ಹಾವಾದರೂ ಹೂವಿನಂತೆ ಸುಂದರ, ನಿನ್ನ ವಾಸಸ್ಥಾನ ಬಾಗಿಲ ಬಿಲದಲ್ಲ, ನಿನ್ನ ಆರಾಧನೆಗೆ ನಾವು ಕೈ ಮುಗಿದು ಹಾಲು ಅರ್ಪಿಸುತ್ತಿದ್ದೇವೆ, ಬಾ ನಮ್ಮ ಮನೆಗೆ ಬಾ ಎಂದು ಆಹ್ವಾನಿಸುತ್ತಾರೆ. ಇದರಲ್ಲಿ ಭಯ ಮತ್ತು ಭಕ್ತಿ ಎರಡೂ ಬೆರೆತಿವೆ. ದೇವತೆ ಎಂಬ ಗೌರವದಿಂದ ಹಾಗೂ ಹಾವು ಎಂಬ ಭಯದಿಂದ ಕೂಡ. ಎರಡನೇ ಚರಣದಲ್ಲಿ ಓ ಹಳದಿಯ ತಲೆ ಇರುವ ನಾಗ, ನಿನ್ನ ತಲೆಯನ್ನು ಎತ್ತಿ ನಿನ್ನ ಕೀರ್ತಿಯ ಹೊಳಪನ್ನು ತೋರು, ನಿನ್ನ ದೇಹ ಹೊಳೆಯಲಿ, ನನ್ನ ಕೊಳಲಿನ ನಾದದ ರಾಗವನ್ನು ಲಾಲಿಸು ಎಂದು ತಿಳಿಸುತ್ತಾ ಹಾವಿನ ಸೌಂದರ್ಯ, ಅದರ ಲಾಲಿತ್ಯ ಮತ್ತು ದೈವಿ ಶಕ್ತಿಗಳನ್ನು ಕವಿ ವರ್ಣಿಸುತ್ತಾರೆ. ಮೂರನೇ ಚರಣದಲ್ಲಿ ಓ ನಾಗಣ್ಣ, ನಿನ್ನ ತಲೆಯ ಮೇಲೆ ರತ್ನವಿದೆ ಎಂದು ಜನರು ಹೇಳುತ್ತಾರೆ, ಅದು ನಿಜವೇ? ನಿನ್ನ ಆ ರತ್ನವನ್ನು ಬಡವರಿಗೆ ಕೊಟ್ಟರೆ ಅವರು ಚಿನ್ನದಂತೆ ಬದುಕುತ್ತಾರೆ ಎನ್ನುತ್ತಾ ಕವಿ ಜನಾಭಿಪ್ರಾಯದ ನಾಗರತ್ನದ ಕಲ್ಪನೆಯನ್ನು ಉಲ್ಲೇಖಿಸುತ್ತಾರೆ ಮತ್ತು ನಾಗನ ದಯೆಯನ್ನು ಕೋರುತ್ತಾರೆ. ಕೊನೆಯ ಚರಣದಲ್ಲಿ ಕವಿ ನಾಗರ ಹಾವಿನ ಭಯವನ್ನು ತೋರಿಸುತ್ತಾರೆ. ನಿನ್ನ ದೇಹ ತಣ್ಣಗಿದೆ, ಆದರೆ ಮನದಲ್ಲಿ ಹಗೆ ಉರಿಯುತ್ತಿದೆ. ನಿನಗೆ ಎರಡು ನಾಲಿಗೆಗಳಿದ್ದರೂ ಶಾಂತವಾಗಿರು, ಇಲ್ಲದಿದ್ದರೆ ಈಗಲೇ ಹೊರಗೆ ಹೋಗು ಎನ್ನುತ್ತಾ ಕವಿ ಹಾವಿನ ಪ್ರಾಕೃತಿಕ ಶಕ್ತಿ ಮತ್ತು ಅಪಾಯದ ಬಗ್ಗೆ ಎಚ್ಚರಿಸುತ್ತಾ ಅದರಿಂದ ದೂರವಿರಲು ಕೋರುತ್ತಾರೆ. ಒಟ್ಟಾರೆ ಈ ಪದ್ಯದಲ್ಲಿ ಕವಿ ಹಾವಿನಲ್ಲಿರುವ ಎರಡು ಮುಖಗಳನ್ನು, ಒಂದು ದೇವತೆ, ಸೌಂದರ್ಯ ಮತ್ತು ರಕ್ಷಣೆಯ ರೂಪವಾಗಿ, ಮತ್ತೊಂದು ಅಪಾಯ ಮತ್ತು ವಿಷದ ರೂಪ, ಇವೆರಡನ್ನೂ ಕಲಾತ್ಮಕವಾಗಿ ಚಿತ್ರಿಸಿದ್ದಾರೆ. ಇದು ಭಯ, ಭಕ್ತಿ, ಸೌಂದರ್ಯ ಮತ್ತು ದೈವತ್ವದ ಸಂಯೋಜನೆ. ಹಾವು ಕೇವಲ ವಿಷಕಾರಿ ಪ್ರಾಣಿ ಅಲ್ಲ, ಅದು ಪ್ರಕೃತಿಯ ಶಕ್ತಿ, ಜನನ ಮರಣ ಚಕ್ರದ ಸಂಕೇತ ಎಂದು ಕವಿ ಈ ಪದ್ಯದ ಮೂಲಕ ಮನವರಿಕೆ ಮಾಡಿದ್ದಾರೆ.